ಎಲ್ಲವೂ ನಾವು ಅಂದುಕೊಂಡಂತೆ ಇಲ್ಲವೇ ಇಲ್ಲ. ಪ್ರತಿಯೊಂದು ಕೆಲಸಕ್ಕೂ ಅಡ್ಡಗಾಲು ಬಿದ್ದೇ ಬೀಳ್ತದೆ. ಪ್ರತಿಯೊಂದು ಕೆಲಸ ಯಶಸ್ವಿ ಸಿಗುವುದು ಭಾಳ ಕಠಿಣದ. ಹೀಗೆ ಹೇಳ್ತಿರ್ತಾರೆ. ಅಂಥವ್ರು ಏನು ಮಾಡಬೇಕಪ್ಪ ಅಂತಂದ್ರೆ, ಯಾರೋ ನಮಗೆ ಮೋಸ ಮಾಡ್ತಾರ, ಅಡ್ಡಗಾಲು ಹಾಕ್ತಾರ, ಮತ್ತು ಇವ್ರು ಕೈ ಕೊಟ್ಟರು, ನಮ್ಗೆ ಬಿಸ್ನೆಸ್ ಕೈ ಕೊಟ್ಟರು, ಪಾರ್ಟ್ನರ್ಶಿಪ್ನ ಕೈ ಕೊಟ್ಟರು, ಇವ್ರು ನನಗೆ ತಿಳಿಯದಂತೆ ಮೋಸ ಮಾಡ್ತಾ ಇದ್ದಾರೆ, ಈ ಥರ ಅನೇಕ ಕಲ್ಪನೆಗಳು, ಕೆಟ್ಟ ಕಲ್ಪನೆಗಳು ಇದ್ರೆ ಮತ್ತು ಅದು ನಿಜವಾಗ್ಲೂ ನಿಮ್ಮ ಊಹೆ ಕರೆಕ್ಟೂ ಇರ್ಬೋದು. ಅಂಥವರ ಬಗೆಗೆ ನೀವು ಭಾಳ ಚಿಂತೆ ಮಾಡಬೇಡಿ. ನೀವೇನು ಮಾಡಬೇಕಪ್ಪ ಅಂತಂದ್ರೆ, 7 ಮೆಣಸು ತಗೋರಿ, ಮೆಣಸಿನಕಾಳು, 7 ಮೆಣಸಿನಕಾಳು ತೆಗೆದುಕೊಂಡು ಶನಿವಾರ ದಿನ ಮಧ್ಯಾಹ್ನ 3:15ರಿಂದ 3:25ರವರೆಗೆ ಅವಧಿಯೊಳಗೆ, 3:15ರಿಂದ ಶನಿವಾರ ಮಧ್ಯಾಹ್ನ 3:15ರಿಂದ 3:25ರ ಒಳಗೆ ಮತ್ತೆ ಮಾಡಬೇಕು ಈ ಕೆಲಸವನ್ನು. ಏನು ಮಾಡಬೇಕು? 7 ಮೆಣಸು ತೊಗೊಂಡಿರ್ತೀರಾ, ಒಂದು ಕೌಡ್ ಲೋಬನ್ ಹಾಕಕ್ಕೆ ಒಂದು ಅಗ್ನಿ ಕ್ರಿಯೇಟ್ ಮಾಡಿರ್ತೀರಿ, ಹೌದಾ? ಅದು ಇದು ಇದ್ದಿಲು ತೆಗೆದುಕೊಂಡು ಅಥವಾ ಪಚ್ಚ ಕರ್ಪೂರ ತೆಗೆದುಕೊಂಡು ಅಗ್ನಿ ಕ್ರಿಯೇಟ್ ಮಾಡಬೇಕು. ತಗೊಂಡು 5 7 ಮೆಣಸನ್ನು ಎಡಗೈಗೆ ಹಿಡ್ಕೋಬೇಕು. ಎಡಗೈಗೆ ಹಿಡ್ಕೊಂಡು ಒಂದು ಕಾಳು ತಗೋಬೇಕು. ಈಗ ನಿಮಗೆ ಯಾರು ಕಾಡ್ತಾರ ಅನಿಸುತ್ತ ಅವರ ಮುಖಚರ್ಯೆಯನ್ನು, ಅವರ ಹೆಸರನ್ನು ಸ್ಮರಿಸ್ಕೊಳ್ತಾ ಹಿಂಗೆ ಹಲ್ಲಾಗಿ ಹಿಡ್ಕೊಂಡು ಅರ್ಧ ಕಡೀರಿ, ಅರ್ಧ ಕಡಿದು ಪಕ್ಕದಲ್ಲಿ ಇರ್ತಕ್ಕಂಥ ಅಗ್ನಿಯೊಳಗೆ ಅರ್ಧ ಎಸೆದು ಬಿಡ್ರಿ. ಹೀಗೆ 7 ಕಾಳುಗಳನ್ನ ಸ್ವಲ್ಪ ಕಡ್ಕಡ್ದು ಆ ಅಗ್ನಿಯೊಳಗೆ ಎಸಿಬೇಕು. ಎಸಿ ಮುಂದೆ ನೀವು ನನಗೆ ಎಂದೂ ಕಾಡಿರುವುದಿಲ್ಲ, ನೀವು ನನ್ನ ಕೂಡ ಅತ್ಯಂತ ಪ್ರೀತಿಯಿಂದ ಅದಿರಿ, ಹೌದಾ? ನಿಮ್ಮ ಕಾಡಾಟದಿಂದ ನಾನು ವಿಚಲಿತನಾಗಿರುವುದಿಲ್ಲ, ಹೌದಾ? ನಿಮ್ಮ ಕಾಡಾಟ, ನಿಮ್ಮ ಮಾಟ ಮಂತ್ರ ಮಾಡಿಕೆ ಭಾನಾಮತಿ ನನ್ನ ಮೇಲೆ ಏನೂ ಬಾಧಿಸಿಲ್ಲ ಅಂತ ಭಾವಿಸಿಕೊಂಡು ಅವರ ನಿಮ್ಮ ಅವರಿಗೆ ಬೇಕಾದ ಸ್ತಂಭಯ ಸ್ತಂಭಯ ಅಂತ ಹೇಳ್ಬೇಕಾರೆ ಇವೆಲ್ಲ ಬೇಕಾಗಿಲ್ಲ. ಸ್ತಂಭಯ ಅಂತ ಹೇಳಿದ್ರೆ ನಡೀತೈತೆ, ಬಟ್ ನಿಮ್ಗೆ ಅನುಕೂಲ ಆಗಿ ನಿಮ್ಗೆ ಅನ್ಲಿಕ್ಕೆ ನೆನಪಾದ್ರೆ, ಇಲ್ಲದ್ರೆ ಮುಖಚರ್ಯೆ, ಅವ್ರ ಮುಖಚರ್ಯೆ ನೆನಪು ಮಾಡ್ಕೋರಿ, ನೆನೆಸ್ಕೋರಿ, ಅವ್ರ ಹೆಸರು ಹೇಳ್ರಿ. ಹೆಸರು ಹೇಳಿ ಕಡ್ಕಡ್ದು 7 ಮೆಣಸನ್ನು ಅಗ್ನಿಯೊಳಗೆ ಹಾಕ್ರಿ. ಹೀಗೆ 11 ಶನಿವಾರ ಮಾಡಬೇಕು. 11 ಶನಿವಾರ ಮಾಡೋತ್ರಿಗೆ ಅವರಲ್ಲಿ ಆದಂಥ ನೀವು ಯಾರಲ್ಲಿ ನಿಮ್ಮ ಅವರಿಂದ ಯಾವ ಕಾಟವನ್ನು ಆಗದಂತೆ ರಕ್ಷಣೆ ಕೇಳಿ ಮಾಡಿರ್ತೀರೋ ಅವರು ಹೆಂಗೆ ಆಗ್ತಾರ ನೀವು ಗಮನಿಸ್ರಿ. ಅವರು ಬದಲಿ ಆಗಿದ್ದಾರ ಅಂತ ನಿಮ್ಗೆ ಸಂತೋಷ ಆಗಿದ್ರೆ ನಾನು ಕೂಡ ಹಂಚಿಕೊಳ್ಳಿ. ಶ್ರೀ ಗುರುದೇವ್.